ಇಂದು ಡಿಸೆಂಬರ್ ಎರಡನೆಯ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಈ ಒಂದು ಶ್ರೇಷ್ಠ ಬರಹವೇ. ಇದರ ಶಿರೋನಾಮೆ Emphasise What Is Right. Emphasise What Is Right. It had been a dull day in the newspaper office. No murders, no arson, no sex crimes, no robberies, and no other serious offenses to report. One reporter sighed and said to the editor, I am frankly getting discouraged. Nothing has happened in the last twenty-four hours. Don't let it get you down, replied the editor. Something will surely turn up. I still have faith in human nature. <laughs> Some people have grown to expect evil, conflict, and disaster as the normal part of the life, allowing their minds to become cluttered with these poisonous thoughts and feelings. They no longer see the good, the true, and the beautiful in the world. Do your part to seek what is good in people and to spread it wherever you can. Encourage your newspaper to devote more space to pointing out what is right with the world, less to what is wrong with the world. ಕೆಳಗೆ ಅಂಡ್ರ ಬರಹ, ತೈತ್ತರೀಯ ಉಪನಿಷತ್ನೊಳಗಿನ ಅನುವಾದ ಸ್ವಲ್ಪ. One should not be negligent of truth. One should not be negligent of virtue. One should not be negligent of welfare. One should not be negligent of prosperity.
ಯೋಗ್ಯವಿರುವುದನ್ನು ಸಮರ್ಥಿಸು, ಯೋಗ್ಯವಿರುವುದಕ್ಕೆ ಒತ್ತು ಕೊಡು. ಅದೊಂದು ವೃತ್ತಪತ್ರಿಕೆಯ ಕಚೇರಿ. ಆ ದಿನ ಯಾ ಆ ಒಂದು ಒಂದು ಮಂದವಾದಂಥ ನೀರಸ ದಿನವಾಗಿತ್ತು ಅದು. ಯಾಕೆ? ಕೊಲೆಗಳ ಸುದ್ದಿ ಇಲ್ಲ, ಗಲಭೆಗಳ ಸುದ್ದಿ ಇಲ್ಲ, ಲೈಂಗಿಕ ಅಪರಾಧಗಳ ಸುದ್ದಿ ಇಲ್ಲ, ದರೋಡೆಗಳ ಸುದ್ದಿ ಇಲ್ಲ. ಹೀಗೆ ಯಾವುದೇ ಇನ್ನಿತರ ತೀವ್ರತಮವಾಗಿರುವ ಅಪರಾಧಗಳ ಸುದ್ದಿಗಳು, ವರದಿಗಳನ್ನು ತಿಳಿಸಲು ಇದ್ದಿದ್ದೇ ಇಲ್ಲ. ಓರ್ವ ವರದಿಗಾರ ಆಗ ಒಂದು ದೀರ್ಘ ಉಸಿರು ಬಿಡ್ತಾನಂತ. ಸಂಪಾದಕನ ಹತ್ರ ಹೋಗಿ ಹೇಳ್ತಾನಂತ, ನನಗೆ ಉತ್ಸಾಹ ಕುಂದಿದೆ, ಇವತ್ತೇನು ಸಿಕ್ಕಿಲ್ಲ ನನಗೆ ಅಂತ ಹೇಳ್ತಾನೆ ಸ್ಪಷ್ಟವಾಗಿ. ಅದಕ್ಕೆ ಈ ಇಪ್ಪತ್ನಾಲ್ಕು ತಾಸಿನೊಳಗೆ ಏನೂ ಜರುಗಿಲ್ಲ ಅಂತ ಹೇಳ್ತಾನೆ. ಆಗ ಸಂಪಾದಕ ಹೇಳ್ತಾನೆ, ಏ ಹುಚ್ಚ, ಇಂತಹ ವಿಚಾರಗಳು ನಿನ್ನ ಆಳ ಕೇಳಿಬಾರ್ದು, ಏನೋ ಒಂದು ಆಗೇ ಆಗ್ತದೆ ನೋಡ್ತಿರು. ನನಗೆ ಮಾನವರ ಸ್ವಭಾವದ ಪರಿಚಯ ಇನ್ನೂ ಉಂಟು, ಆಗ್ತದ, ನನಗೆ ಮಾನವರ ಸ್ವಭಾವದ ಇನ್ನೂ ಉಂಟು. ಕೆಲವರಿದ್ದಾರೆ, ಅವರು ಹೇಗೆ ದೊಡ್ಡವರಾಗಿದ್ದಾರೆ ಅಂದರೆ ಕೇವಲ ಕೆಟ್ಟದ್ದನ್ನು, ಜಗಳ ಬಡಿದಾಟಗಳನ್ನು ಮತ್ತು ದುರಂತಗಳನ್ನೇ ಪ್ರತಿದಿನ ಸಹಜ ಜೀವನದಲ್ಲಿ ಆಗ್ತದ ಆಗ್ತದ ಅಂತ ಕಾಯುತ್ತಾ ಇರ್ತಾರಂತೆ. ತಮ್ಮ ಮನಸ್ಸನ್ನು, ಬುದ್ಧಿಯನ್ನು ಇಂತಹ ವಿಚಾರಗಳನ್ನು ಕುರಿತು ಅವುಗಳನ್ನು ಆಹ್ವಾನಿಸುತ್ತಲೇ ಇರ್ತಾರಂತೆ. ಇವುಗಳನ್ನು ಕುರಿತೇ ಗೊಂದಲ ಗಲಾಟೆ ಮಾಡ್ತಾ ಇರ್ತಾರೆ ಕೆಲವರು. ಈ ವಿಷಕಾರಿ ವಿಚಾರಗಳನ್ನು ಹಾಗೂ ಭಾವನೆಗಳನ್ನು ಅವರೆಂದೋ ಒಳ್ಳೆಯದನ್ನು, ಸತ್ಯವಾಗಿರುವುದನ್ನು, ಸುಂದರವಾಗಿದ್ದವನ್ನು ನೋಡುತ್ತಿದ್ದವರೇ ಆಗಿರುವುದಿಲ್ಲ. ಒಳ್ಳೆಯದು ಇರುತ್ತೆ, ಸತ್ಯವಾಗಿರುವುದು ಇರುತ್ತೆ, ಸುಂದರವಾಗಿರುವಂಥ ಜಗತ್ತು ಎಲ್ಲ ಇರುತ್ತೆ. ಜನರ ಮಧ್ಯದಲ್ಲಿ ಇರುತ್ತಾ ಯಾವುದು ಒಳ್ಳೆಯದೇ ಅದನ್ನು ಹುಡುಕಬೇಕು, ಅದರಲ್ಲಿ ನೀನು ಪಾತ್ರವನ್ನು ಆಡಬೇಕು. ಅದರ ಸಂಗಡ ನಿಮಗೆ ಎಷ್ಟು ಸಾಧ್ಯವೋ ನಿಮಗೆ ಅಷ್ಟು ಅದನ್ನು ಹರಡಬೇಕು. ಆವಾಗ ನೀವು ವೃತ್ತಪತ್ರಿಕೆಗೆ ಬರಿಬೇಕು, ಜಗತ್ತಿನಲ್ಲಿ ಯೋಗ್ಯವಾಗಿರುವ ಸುದ್ದಿಗಳನ್ನು ಹೆಚ್ಚು ಹೆಚ್ಚು ಜಾಗ ನಿಮ್ಮ ನ್ಯೂಸ್ ಪತ್ರ ವೃತ್ತಪತ್ರಿಕೆಯೊಳಗೆ ಹಾಕ್ರಿ.
ಅದು ಬಹಳ ಅಯೋಗ್ಯವಾಗಿರುವುದನ್ನು ಕಡಿಮೆ ಪ್ರಮಾಣದಲ್ಲಿ ಹಾಕ್ರಿ ಅಂಥೇಳಿ ಒತ್ತಾಯಿಸಬೇಕಂತ ಬರೀತಾರೆ ಮಾರುಸವರು. ಅದ್ಭುತವಾದ ವಿಚಾರ. ಈ ತೈತ್ತರೀಯ ಉಪನಿಷತ್ತಿನ ಅದ್ಭುತವಾದ ಅನುವಾದಗಳು ಹಿಂಗವ: ಸತ್ಯವನ್ನು ಕುರಿತು ನಿರ್ಲಕ್ಷಿತನು ಆಗಬಾರದು, ಸದ್ಗುಣಗಳನ್ನು ಕುರಿತು ನಿರ್ಲಕ್ಷಿತನು ಆಗಬಾರದು, ಕಲ್ಯಾಣ ಬಯಸುವ ಕುರಿತು ನಿರ್ಲಕ್ಷಿತನು ಆಗಬಾರದು, ಅಭಿವೃದ್ಧಿ ಸಂಪತ್ತನ್ನು ಐಶ್ವರ್ಯ ಕುರಿತು ನಿರ್ ನಿರ್ಲಕ್ಷಿತನು ಆಗಬಾರದು. ಆ ತೈತ್ತರೀಯ ಉಪನಿಷತ್ತಿನ ಆ ಒಂದನೆಯ ಭಾಗದಲ್ಲಿಯೇ ಸುಮಾರು ಹನ್ನೊಂದನೆಯ ಪ್ರಕರಣದಲ್ಲಿವೆ. ಇದರ ಸಮವಾದ ಸ್ತೋತ್ರ ಕೆಲವೊಂದನ್ನು ಮಾತ್ರ ಹೇಳ್ತೇನೆ. ಸತ್ಯಾನ್ನಃ ಪ್ರಮದಿತವ್ಯಂ, ಧರ್ಮಾನ್ನಃ ಪ್ರಮದಿತವ್ಯಂ, ಕುಶಲಾನ್ನಃ ಪ್ರಮದಿತವ್ಯಂ, ಭೂತ್ಯೈನ ಪ್ರಮದಿತವ್ಯಂ ಅಂತ. ಎಷ್ಟೊಂದು ಅದ್ಭುತವಾದಂಥ ಆ ತೈತ್ತರೀಯ ಉಪನಿಷತ್ತು ಎಷ್ಟೊಂದು ಅದ್ಭುತವಾಗಿದೆ. ಅಲ್ಲೇ ಮಾತೃದೇವೋ ಭವ, ಪಿತೃದೇವೋ ಭವ, ಅತಿಥಿ ದೇವೋ ಭವ ಎಲ್ಲ ಅಲ್ಲೇ ಆ ಉಪನಿಷತ್ತಿನಲ್ಲಿಯೇ ಬರುವಂಥ ಭಾಗಗಳು ಇರಲಿ. ನನಗೆ ಆಶ್ಚರ್ಯ ಅನ್ನಿಸ್ತದ ಅಂದ್ರೆ ನಾವು ಯಾವ ರೀತಿ ಒಳ್ಳೆಯದಕ್ಕೆ ಬೆನ್ನು ಹತ್ತಬೇಕು, ಸು ಸುಂದರವಾದದ್ದಕ್ಕೆ ಬೆನ್ನು ಹತ್ತಬೇಕು ಅನ್ನುವಂಥ ಅಪೂರ್ವವಾದ ವಿಚಾರಗಳು ಇಲ್ಲಿವೆ ಎಂದು ಹೇಳುತ್ತಾ ನಮಸ್ಕಾರ.